ಗಮನ ಉರುವವ ಹೆತ್ತೈನ ಮಕ್ಕವ ಇಬ್ಬ ದೈವ ಪಿರವಿಗಳೇ, ತಾಡಗಿಯ ಗಂಡ ಸುಂಡ ಒಂದು ಜನ ತನ್ನ ರಾಜ್ಯ ಪಕ್ಕದ ಅಡುವ ಆ ಕಾಡು ಬನದೋಗೆ ತವ ಮಾಡಿ ನಿಬ್ಬ ಅಗಸ್ತ್ಯ ಮಹರ್ಷಿಯ ಕಂಡರು. ಏಗುಮಾಕೆ ತನ್ನ ನಲವಾಟ ಬುದ್ಧಿನೋಗೆ ತನ್ನ ಸಾರ ಶಕ್ತಿ ಅಡದೆಂಬ ಅಹಂಕಾರನೋಗೆ ತನ್ನ ಸಾರ ಹೋಗಿ ತನ್ನ ತವವ ಕಲುಚುದುಗ ಎಲ್ಲಾ ವಿಧವಾನ ಮುಯರ್ಚಿಯೂ ಮಾಡಿದರು. ಸತ್ತ ಹಾಕಿದರು, ನೆರೆಯ ತೊಂದರವ ಕೊಟ್ಟರು. ಅಗಸ್ತ್ಯ ಮಹರ್ಷಿ ತವ ಇದ್ದ ಆ ಮರಮೇಡು ಸಾರ ಹೋಗಿ ಆ ಮರೋದಾಗ ಹತ್ತಿ ಎಲೆಯವು ಕೆಳೆಯವು ಕೀಯ ಬೂಕ್ಸಿದರು. ಅಲ್ಲಿ ಅಡುವ ಪೊರುಳೆಲ್ಲವ ತನ್ನ ಮೇಲೆ ತೂಕಿಟ್ರು. ಸತ್ತ ಜೀವರಾಶಿಗಳೆಲ್ಲವ ತನ್ನ ಮೇಲೆ ಇಡುನೆ. ಅಗಸ್ತ್ಯ ಮಹರ್ಷಿ ಪೊರುತು ಪೊರುತು ನೋಡಿ ತನ್ನ ತವ ಶಕ್ತಿನೋಗೆ ಕೋಪಾಂಬ ಅಗ್ನಿಯ ಬಿತ್ತು ಸುಂಡನ ಭಸ್ಮ ಮಾಡಿಬಿಟ್ರು. ಇದನ್ನ ಅರದ ತಾಡಗಿಯು ತನ್ನ ಎರಡು ಮಕ್ಕವ ಕೂಟಿನೋ ಕೋಪದೋಗೆ ಅಗಸ್ತ್ಯ ಮಹರ್ಷಿಯ ಪಳಿವಾಂಗುದೂಂಬ ಆ ಆತ್ರನೋಗೆ ತನ್ನ ಆಶ್ರಮವ ತೇಡಿ ಹೋಗಿ ಸಂಡಾಕಿದ್ರು. ಅಲ್ಲಿಬ್ಬ ಆಶ್ರಮವಾಸಿಗಳೆಲ್ಲಾವ ತೂಕಿ ಇಟ್ಟು ಅವಕರ ಊದು ಸಚ್ಚು ಮಾಡುನೆ. ಇದನ್ನ ನೋಡಿ ಅಗಸ್ತ್ಯ ಮಹರ್ಷಿ ಇನ್ನೂ ಅಪರ ಕೋಪಪಟ್ಟು ದಾರ ಪಕ್ಕ ನಾಯಾಡದೆ ಎಂಬುದನ್ನ ಅರಿಯಾದೆ ಎನ್ನ ಸಾರ ಒಂದು ಸಿಲ ವಿಷಯವ ಪುರಿಂಜಿ ಉಪದೇಶವ ಕೇತು ನೋಡಾದೆ ತನ್ನ ಶಿಷ್ಯರುಗಳಿಗ ಇತ್ತ ಒಂದು ತೊಂದರವು ಚಿತ್ರವದಿಯು ಮಾಡಿದ ತಾಡಗೆಯು ತನ್ನ ಎರಡು ಮಕ್ಕ ಶುಭಾಗು ಮಾರಿಚಗ ಕೋಪನೋಗೆ ಅವಕ್ಕೆ ಬುದ್ಧಿ ಕಲಿಸುದು ದೇಯಿ ಶಾಪವು ಹಾಕಿದರು. ಇದನ್ನ ಇಂದು ಒಬ್ಬೊಬ್ಬನು ಅರುವುದು. ಮಹರ್ಷಿಗಳ, ದೈವ ನೆಲೆಯ ಸಾಧು ಸನ್ಯಾಸಿಗಳ, ಮಹಾನ್ಗಳ, ಒಳ್ಳೆಯವಕರ ಅವಕ್ಕರ ಪೊರುಮೆ ಸೋದುಚ್ಚು ಅಳವುಗ ಏದಾವೊಂದು ಅಧರ್ಮ ಕಾರ್ಯವ ಮಾಡುನೆ, ಅರಿಯಾಮೆನೋಗೆ ಅವಕ್ಕೆ ಹೋಗಿ ಉಪದ್ರವ ಕೊಡುನೆ, ಅವಕ್ಕ ಕೋಪಾಂದ ಬಪ್ಪ ಶಾಪ ಒಬ್ಬೊಬ್ಬನಿಗೂ ಕಾಲ ಬೆಸಾಗ ಕಷ್ಟವೂ ವೇದನೆಯು ಅನುಭವಿಸನಂಗ ಮಾಡಿಟ್ರ. ಬೆಲ್ಲಮಾಕ ಮಾತಾಡಿ ಬೆಳ್ಳಿಯ ಉಂಗರವ ಬೆರಳುಗಿಕ್ಕಿದ ಬೆವರಕಾತಿಯ ಮಕ್ಕವೇ ನಾಯಿ ತುಂಬಿದ ಗವದ ಸ್ವಾಮಿ ತಾಡಗೆ ಶಾಪಗಿಂದಾಡು ಎತ್ತ ಮಾರಿದಾಂಬುದನ ಪತ್ತಿ ನಾ ಮಾತಾಡ್ನೆ. ತುಂಬ ಸಂತೋಷ, ಪೂರ್ಣ ಆಶೀರ್ವಾದ.